Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ವಿಧಾನಮಂಡಲ ವಿಶೇಷ ಜಂಟಿ ಅಧಿವೇಶನದ ಹಿನ್ನೆಲೆಯಲ್ಲಿ ಬೆಳಗ್ಗೆ ಕಾರ್ಯಕಲಾಪ ಸಲಹಾ ಸಮಿತಿ ಜಂಟಿ ಸಭೆ, ವಿಧಾನಸಭೆ ಪರಿಷತ್ ಕಾರ್ಯಕಲಾಪ ಸಲಹಾ ಸಮಿತಿ ಸಭೆ ಬೆಳಗ್ಗೆ 10 ಗಂಟೆಗೆ ವಿಧಾನಸೌಧದಲ್ಲಿ ನಡೆಯುವಂಥ ಸಭೆ. ಕಾರ್ಯಕಲಾಪ ಸಲಹಾ ಸಮಿತಿ ಜಂಟಿ ಸಭೆಯನ್ನು ಕರೆದಿರೋದು ಸ್ಪೀಕರ್ ಅವರು. ಮನ್ರೇಗಾ ಚರ್ಚೆ ವೇಳೆ ಸದ್ದು ಗದ್ದಲ ಆಗಬಹುದಾದ ಸಾಧ್ಯತೆ ಇದೆ. ಹೀಗಾಗಿ ಪ್ರತಿಪಕ್ಷಗಳ ಸಹಕಾರ ಕೋರೋದಕ್ಕೆ ಅಂತ ಸಭೆ ಕರೆದಿದ್ದಾರೆ. ಹೆಂಗಾಗ್ಬಿಡುತ್ತೆ ಅಂತಂದ್ರೆ, ಕೆಲವು ವಿಚಾರಗಳು ತುಂಬಾನೇ ಇಂಪಾರ್ಟೆಂಟ್ ವಿಚಾರಗಳಾಗಿರುತ್ತೆ, ಮಹತ್ವದ ವಿಚಾರಗಳಾಗಿರುತ್ತೆ. ಸೊ ಅದನ್ನು ಜಾರಿಗೆ ತರೋದು ಅಥವಾ ಅದನ್ನು ಅನ್ವಯಿಸೋದು ಅಥವಾ ಬದಲಾವಣೆಯೋ ಇನ್ನೊಂದು ಮತ್ತೊಂದು ಮಹತ್ವ ಚರ್ಚೆಗಳಾಗಬೇಕಾಗಿರತ್ತೆ. ಅದೇ ಗದ್ದಲ, ಕೋಲಾಹಲ, ಕಚ್ಚಾಟ ಇದರಲ್ಲೇ ಮುಗ್ದು ಹೋಗ್ಬಿಡತ್ತೆ. ಆ ಗಾಂಭೀರ್ಯತೆ ಅನ್ನೋದು, ಆ ವೆಯ್ಟೇಜ್ ಅಂತ ನಾವೇನು ಹೇಳ್ತೀವಿ, ಅದು ಇಲ್ದಂಗೆ ಆಗ್ಬಿಡತ್ತೆ. ಇವರು ಕೂಗ್ತಾರೆ, ಅವರು ಕೂಗ್ತಾರೆ, ಇಬ್ರು ಕೂಗ್ತಾನೆ ಇರ್ತಾರೆ. ಅಲ್ಲಿಗೆ ಒಂದು ಗಂಭೀರವಾದಂಥ ಚರ್ಚೆ, ಒಂದು ಮಹತ್ವದ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಸಮಸ್ಯೆ ಆಗತ್ತೆ. ಸೊ ಸಭೆಯನ್ನು ಮುಂದೂಡೋದಾಗಿರ್ಬೋದು ಅಥವಾ ಸದನದಿಂದ ಹೊರಗೆ ಹೋಗೋದಾಗಿರ್ಬೋದು, ಈ ಥರದಾದಾಗ ಸಮಸ್ಯೆ ಆಗುತ್ತೆ. ಅದಕ್ಕೇನೆ ಸ್ಪೀಕರ್ ಸಭೆ ಕರೆದಿದ್ದಾರೆ. ಈ ವಿಚಾರದ ಬಗ್ಗೆ ಮಾತನಾಡೋದಕ್ಕೆ ಎರಡೂ ಕಡೆಯವರಿಗೆ, ಸರ್ಕಾರ ಅಂದರೆ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಎರಡೂ ಕಡೆಯವರಿಗೆ ಅವಕಾಶ ಕೊಡ್ತೀವಿ, ಆದರೆ ನೀವುಗಳು ಕೂಡ.